ಮಲ್ಯಂಗುಡಿ ಬಲ್ಯಾಕ ಬಂದೇವ್ರಿ ಸದ್ಯಕ್ಕ. ಸ್ವಲ್ಪ ಹಂಗೆ ಮನೆಗೆ ಮೊಸರು ತೊಗೊಂಡು ಹೋದ್ರಾಯ್ತು ಅಂತೇಳಿ. ಮೊಸರು ತೊಗೊಳಕ್ ನಿಂತಿ ನೋಡ್ರಿ ಈಗ. ಕೆನಿ ಮೊಸರು ತೊಗೊಂಡು ಹೋದ್ರಾಯ್ತು. ಇಲ್ಲೇ ನೋಡ್ರಿ ಜಯಶ್ರೀ ದುದಾಲೆ ಗೈಚಕ. ಫ್ರೆಂಡ್ಸ, ವಿಡಿಯೋ ಈ ವಿಡಿಯೋ ಮುಂಚೆಕ ಹಾಕಿದ್ದು ಸ್ವಲ್ಪ ಲೆಂತಿ ಭಾಳ ಆಗಿದ್ರಿಂದ ಎರಡು ವಿಡಿಯೋಗಳನ್ನ ಮಾಡಿ ಹಾಕಕತ್ತೀನಿ ರೀ. ಕಂಟಿನ್ಯೂ ಆಗಿರುವಂಥ ವಿಡಿಯೋ ನೋಡ್ರಿ ಇದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗಲೂ ಒಂದು ಲೈಕ್, ಶೇರ, ಕಮೆಂಟ್ ಮಾಡಿರಿ. ಭಾಳ ಅಂದ್ರೆ ಭಾಳ ಎಫರ್ಟ್ ಹಾಕಕತ್ತೀನಿ ನೋಡ್ರಿ ಸದ್ಯಕ್ಕೆ. ಮನೆ ಕೆಲಸ ಹೆಂಗೆ ನಡ್ದೈತಿ ಹೆಂಗಿಲ್ಲ ಅಂತೇಳಿ ವಿಡಿಯೋನ ಅಪ್ಡೇಟ್ ಕೊಡ್ತಾನೆ ಹೊಂಟಿದ್ದೀನಿ. ನೀವು ನೋಡಕತ್ತೀರಿ, ನಿಮ್ಗೆ ಗೊತ್ತಿದ್ದಂಗೆ ನೀವು ಯಾರಾದರೂ ಮಾಡೋ ಅನುಭವ ಇದ್ದವ್ರಿಗೆ ಅದ್ರ ಬಗ್ಗೆ ತೀರಾ ಅಂದರೆ ತೀರಾ ಗೊತ್ತಿರ್ತದೆ. ಮನೆ ಇಲ್ಲ ಮದ್ವೆ ಮಾಡ್ಬೇಕಂದ್ರೆ ಎಷ್ಟೆಲ್ಲ ತೊಂದರೆ ಇರುತ್ತಂತೇಳಿ. ಇದು ಬಾಳೆ ವೇಸ್ ನೋಡ್ರಿ, ಮಲ್ಲಯ್ಯನ ಗುಡಿ ಇದು ಟೆಂಪಲ. ಇವತ್ತು ಸೋಮವಾರ ಐತಿ, ಹಾಗೆ ಮಲ್ಲಯ್ಯನ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಹೋದ್ರೈತ್ರಿ. ಹೋಗೋಣಾಪು ಶಂಭೋ ಕರೇಚ. ಮಲ್ಲಯ್ಯನ ಗುಡಿ ಒಳಗೆ ಬಂದೆ ನೋಡ್ರಿ ಸದ್ಯಕ್ಕೆ. ಹಾಂ, ಚಪ್ಪಲ್ ಸೋಡ, ಚಪ್ಪಲ್ ಬಿಡು ಅಲ್ಲಿ. ನಡಿ ಶಂಭ ಮಾಡು. ಒಳ್ಳೇದು ಮಾಡಪ್ಪ ಯಪ್ಪ ತಂದೆ ನಮ್ಮಪ್ಪ ಬಸವಣ್ಣ. ಹಾಂ, ಏ ಶಂಭೋ ಐತದ ಚಲ್. ಹ್ಞೂ, ಶಂಭೋ ಮಾಡಮ್ ನಡಿ. ಪೂಜೆ ಚಂದ ಮಾಡ್ಯಾರ ನೋಡ್ರಿ. ಸೊಲ್ಲಾಪುರ ಮಲ್ಲಿಕಾರ್ಜುನ ದೇವಸ್ಥಾನ ನೋಡ್ರಿ. ನೀವು ದರ್ಶನ ಮಾಡ್ಕೋರಿ ಫ್ರೆಂಡ್ಸ ಎಲ್ಲರೂ. ಬಾಳೆಹಣ್ಣುಗಳು ಸಿಕ್ಕು ನೋಡ್ರಿ, ಚಲೋ ಆಯಿತು. ಪ್ರಸಾದ ಸಿಕ್ಕು ಇವತ್ತು. ಮಲ್ಲಂಗುಡಿ ಒಳಗೆ ಬಂದೆ ನೋಡ್ರಿ, ಪ್ರಸಾದ ಕೊಟ್ಟರು ನೋಡ್ರಿ ಎಲ್ಲರಿಗೂ. ಎಲ್ಲ ಸ್ವಾಮಿಗಳಿಗೆ ಬಂದಂಥ ಭಕ್ತರಿಗೆ ಎಲ್ಲರಿಗೂ ಬೇಡ್ಕೊಂಡಿದ್ದು ಇರ್ತಾರೆ. ಸೋಮವಾರನೇ ಐತಲ್ಲ ಇವತ್ತು, ಸೊ ಹಾಗಾಗಿ ನಮಗೂ ಒಂಥರ ಖುಷಿ ಅನ್ಸಿತ್ತು ನೋಡ್ರಿ ಪ್ರಸಾದ ಸಿಕ್ತಂತೇಳಿ. ಮನ್ಯಾಗ ಕುಂತಲ್ಲೇ ಕೂತ್ರೆ ಗೊತ್ತಾಗಂಗಿಲ್ಲ ರೀ. ಹ್ಞೂ, ಡಸ್ಟ್ಬಿನ ಕೂಡ ಹಾಯ್ಬೇಕು ನಿಂದ್ರ ಅವ್ರಿಗೆ ಡಸ್ಟ್ಬಿನ್ ತೋರಿಸ್ತೀನಿ ರೀ ಪಿಲ್ಲೋಗ. ಹಾಂ, ಏನಪ್ಪ? ಹ್ಞೂ, ಮೌ ಬೇಕು ನೋಡ್ರಿ. ಅಶ್ ಕಾಲಿಗೆ ಏನಾಗೈತಿ ಅದಕ್ಕೆ. ಇಲ್ಲಿ ನೋಡ್ರಿ ಒಬ್ಬರು ಭಕ್ತರು ಗಣಪತಿ ಗುಡಿನ ಸ್ವಚ್ಛ ಮಾಡತ್ತಾರಿ ನೀರಿಂದ ತೊಳೆದು. ಸಾಯಂಕಾಲ ಆಗಕ್ಕೆ ಬಂತ್ರಿ. ಏ ಶ ಅವ್ವ, ಇಲ್ಲಿ ಮೊಸರಿಟ್ಟು ನಾನು ನನಗೆ ಗೊತ್ತೇ ಇಲ್ಲ ನೋಡ್ರಿ, ಲಕ್ಷಣ ಇಲ್ಲ ನನಗೆ. ಸರಿ ಈ ಕಡೆ ಬಾ, ನಂಗೆ ಮುಟ್ಟಬಾರ್ದು ಅದನ್ನು.
हे बी देवच आहे.
ಹ್ಞೂ ಕೂಗಲ್ ಇರ್ತಾವಲ್ಲ, ಬಾಯಾಗ ಹೋತಾವ ತೀತು.
हम्म. पप्पा बी आणले होते का नाही?
ಹ್ಞೂ ಎಲ್ಲ ಹಳೆ ಕಾಲದ ದೇವಸ್ಥಾನ ನೋಡ್ರಿ ಇದು. ಸೊಲ್ಲಾಪುರದೊಳಗೆ ನೋಡ್ತಕ್ಕಂಥ ದೇವಸ್ಥಾನ ನೋಡ್ರಿ, ಹಳೇ ಕಾಲದ ದೇವಸ್ಥಾನ. ಇವೆಲ್ಲ ಅವಾಗಿಂದ್ವೇ ನೋಡ್ರಿ ಫ್ರೆಂಡ್ಸ್.
आमचं जुना घर असते मम्मी.
ಈಗೇನು ಹೊಸ್ದಾಗಿ ಏನೂ ಜಾಸ್ತಿ ಇದು ಮಾಡಿಲ್ಲ ಈ ದೇವಸ್ಥಾನದೊಳಗೆ.
मम्मी, आपलं जुना घर असं देव आहे.
ಹ್ಞೂ
आपलं जुना घर जुना घरामध्ये होता बघा तेव्हा तेव्हा जुना घरी.
ಹ್ಞೂ ಜೂನಾಗರಚ ದೇವ್ ಅಂತನ್ರಿ ಅದು. ಹಳೆ ಮನೆಗಿದ್ದಾಗ ಇಲ್ಲಿ ಬರ್ತಿದ್ದೀವಿ ರೀ ನಾವು ಯಾವಾಗಾರ ಒಮ್ಮೆ ಅಪರೂಪಕ್ಕೆ. ರಾಣಿ ಅತ್ಯ, ನಿಖಿತಾ ಅತ್ತೆ ಏತತಿನ ಸಗಳ ನಮ್ಮ ನಾದಿಂದೇರು ಕೂಡ ಬರ್ತಿದ್ದೇವೆ ರೀ ನಾವು.
हम्म.
ಅವಾಗಿನ ನೆನ್ಪಿಟ್ಟ ನೋಡ್ರಿ ಇವ ಎಷ್ಟು ಮೆಮೊರಿ ಪವರ್ ಫಾಸ್ಟ್ ಐತೆ ನೋಡ್ರಿ ಒಂದು. ಒಂದಿಲ್ಲ ಅಪ್ಪಾಜಿ, ಸಮಾಧಾನ ಅನ್ಸಕತ್ತೈತ್ರಿ ಒಂಥರ.
मम्मी, हे दोन केळी दिदी शाळेत आल्यावर दिदी आणि मी खाते.
ಹ್ಞೂ ಅವನಿಗೆ ಬಾಳೆಹಣ್ಣು ಅಂದ್ರೆ ಫೇವ್ರೇಟ್ ರೀ. ಸೊ ಅವನಿಗೆ ಎರಡು ನಮ್ಗೆ ಎರಡು ಬಾಳೆಹಣ್ಣು ಸಿಕ್ಕವು.
मला ते माझा फेवरेट फ्रूट आहे ते
ಹ್ಞೂ ಪಿಲ್ಲುಂದ ಫೇವ್ರೇಟ ಫ್ರೂಟ್
केळी. मम्मी, ते काय ग?
ತೇ ಹತ್ತಿ ಹಣ್ಣು.
हा,
ಹತ್ತಿ ಹಣ್ಣು ಅದ ನೋಡ್ರಿ ಇಲ್ಲಿ, ಹತ್ತಿ ಹಣ್ಣು ಬಿದ್ದಿಲ್ರಿ ತಳಗ ಹೋಗ್ರಿ. ಕೆಂಪಗ ಭಾಳ ಚಂದ ಆಗ್ಯಾವ್ರಿ ಮ್ಯಾಗ.
किती छान मम्मी. रेड कलर कच्चा असते का ग्रीन कलर कच्चा असते? तर
ಗ್ರೀನ್ ಕಲರ್ ಕಚ್ಚಾ ಅಸ್ತೈತೆ. ಇವನಿಗೆಲ್ಲ ಹೇಳ್ಬೇಕ್ರಿ.
मला खायचं वाटायला लागलंय.
ಬಿದ್ದಿಲ್ಲ ಅವು ಮ್ಯಾಗ, ಹೆಂಗೆ ತಗೋತೀವಿ ಒಂದು ತಿನ್ನಾಕ. ಪೂಜೆ ಎಷ್ಟು ಚಂದ ಮಾಡಿದ್ರು ನೋಡ್ರಿ ಅವ್ರು.
ते छोटेवाला हंबा किती छान बसलाय बघा देव.
ಹ್ಞೂ ನಂದಿ ನಂದಿ ಅನ್ನೋದು ಏನನ್ನೋದು ನಂದಿ ದೇವ ಮನಾಯ್ಚ.
ते छोट ते छोटावाला नंदी नंदी देव छोटावाला बसवला.
ಹ್ಞೂ ಹಂಬ ಅನ್ನಕತ್ತಾನ್ರಿ ಅವ, ಬಸವನವ್ರ ಹಂಬ ಅನ್ನಕತ್ತಾನ.
हे बसवण्ण देव आहे का?
ಅಲ್ಲಿ ದೊಡ್ಡ ಸೈಜ್ನೊಳಗೆ ಮಾಡ್ಯಾರಿ, ಈ ಕಡೆ ಸ್ವಲ್ಪ ಸಣ್ಣದೈತ್ರಿ. ಇದು ವೈಟ್ ಕಲ್ಲಿನೊಳಗದ, ಅದು ಹಳೆ ಕಾಲದ ಐತ್ರಿ ಫ್ರೆಂಡ್ಸ್.
गेट बंद केले
ಹಳೆ ಕಾಲದ ಐತಿ ಅದು ಕರಿ ಕಲ್ಲ. ಇದು ಇತ್ತೀಚೆಗೆ ಮಾಡಿರ್ಬೋದು ಮೋಸ್ಟ್ಲಿ. ವೈಟ್ ಕಲರ್ದಾಗ ಐತಿ ನೋಡ್ರಿ ಅದು.
मम्मी. ते सगळं दगडचेच आहे की?
ಮಾರ್ಬಲ್ದೊಳಗೆ ಮಾಡ್ಯಾರಿ ಅದನ್ನು. ಹಾಂ
ते सगळं दगडचं बनले की सगळं दगड
ಹ್ಞೂ ते जुनाचे आहे ते सगळं पूर्ण.
पूर्ण.
हां, आमचं जुनं घर कसं होते ना तसं आहे ते.
हम्म
चांगलं सगळं वर बघा हंबा किती ಮ್ಯಾಗ ನೋಡ್ರಿ ಎಲ್ಲ ಎಷ್ಟು ಚಂದ ಮಾಡ್ಯಾರ.
हम्म
ಎಲ್ಲ ಕಳಸ ಅದೆಲ್ಲ ಚಂದ ಅನ್ಸತ್ತೆ ರೀ. ಇಲ್ಲಿ ಬಂದು ಕೂತ್ರೆ ಒಂಥರ ಮನ್ಸು ಖುಷಿ ಕೊಡ್ತೈತಿ. ಹೌದಿಲ್ಲ ಅಪ್ಪಾಜಿ?
हम्म बघ, एक खांबा उभारलाय.
ಖುಷಿ ಅನ್ಸತ್ತಿಲ್ಲ? ಹ್ಞೂ ಚಂದ ಐತಿ ನೋಡ್ರಿ ವಾತಾವರಣ. ಎಷ್ಟೇ ಆಗಲಿ ದೇವಸ್ಥಾನಕ್ಕೆ ಬಂದಾದ್ಮ್ಯಾಗ ಮನ್ಸು ಪ್ರಸನ್ನ ಅನಿಸ್ತೈತೆ ಅಂತಾರೆ ರೀ.
हे हे कधी बी नाही बंद होत.
ಸುಳ್ಳಲ್ಲ ನೋಡ್ರಿ ಅದು ಮಾತು, ಖರೇನ ರೀ. ಆಪ
हे देख, तीन.
ಹ್ಞೂ ಹಂಗೆ ಮಾಡಬಾರ್ದು ಅದನ್ನು, ಹಂಗೆ ಮಾಡಬಾರ್ದು ಅದನ್ನು.
तीन. तीन वर्ष.
ಬಾಟ್ಲಿ ಅದು ಕಿತ್ತಿತ್ತಂದ್ರೆ ಇವನಿಗೆ ಎಲ್ಲ ರೀತಿಯಿಂದನೂ ಕ್ವಶನ್ ಕೇಳ್ತಾನೆ ರೀ ಇವ. ಇವನಿಗೆಲ್ಲ ಆನ್ಸರ್ ಮಾಡೋಕೆ ನಮ್ಮ ತಲೆ ಜೈ ಅಂತೈತಿ. ಇದು ಎಷ್ಟು ವರ್ಷ ಆಯಿತು, ಯಾರು ಕಟ್ಸ್ಯಾರ, ಇದನ್ನ ಯಾರು ತಂದಿಟ್ಟಾರ ಮೂರ್ತಿ, ಇದು ಇಲ್ಲಿ ಹೆಂಗೆ ಬಂತು, ಅದನ್ನು ಯಾರು ಮಾಡಿದರು, ಎಲ್ಲನೂ ಕೇಳ್ತಾನೆ ರೀ ಇವ. ಚಂದಾಗಿ ಹೇಳೋರು ಬೇಕು, ಹೌದಿಲ್ಲಪ್ಪಾಜಿ? ಬಿಡು ಬಿಡು ಗುಂಡಣ್ಣ ಗುಂಡಣ್ಣ.
इथं हे लिहित का नाही मम्मी?
ಹ್ಞೂ.
सिद्धेश्वर लिहित का नाही?
ಕುಟ.
तिथं.
ಹ್ಞೂ ಸಿದ್ದೇಶ್ವರ.
फोटो बघून माहित होतंय मला.
ಫೋಟೋ बघितले की सिद्धेश्वर दिसते तुला.
हम्म.
ಹ್ಮ್ ನೋಡೋದು ಫೋಟೋ ನೋಡೋಣ, ಸಿದ್ದೇಶ್ವರ ಕಾಣಿಸ್ತದಂತ.
इथं पहिला आम्ही जुना घरी होतो ना मम्मी.
ಲಗಿ ಅದೇನು ಬರ್ತಾರ, ಶ್ರೀ ಸೊನ್ನಲಗಿ ಸಿದ್ದರಾಮೇಶ್ವರ್ ಮಂದಿರ್.
ಮಮ್ಮಿ ಮಮ್ಮಿ मला चिटकून खाली उतरलाय.
ಹ್ಮ್ काय झालं?
हम्म.
काय करत नाही, गप्पस गप्पस, काय करत नाही. चल चल चोमन चल. ಖಜೂರು ಅದಾವ್ರಿ ಇಲ್ಲಿ. ಪಾಯ್ ಪಾಯ್ ಮಾಡ್ಕೋತ ಮನೆಗೆ ಹೋಗೋದು ನೋಡ್ರಿ. ಸದ್ಯಕ್ಕೆ ಸ್ವಲ್ಪ ವಾಕ್ ಆದಂಗೂ ಆಗ್ತದ. ಈ ಥರ ನಡ್ಕೋತ ಬಂದ್ರೆ ಹಿಂಗೆಲ್ಲ ನಮಸ್ಕಾರ ಮಾಡಿ ಹೋಗ್ಬೋದು. ನಾ ಅಲ್ಲೇ ಬಿಟ್ಟು ಬಂದೀನಿ ಕಾಣಿಸ್ತದ ರೀ ಸ್ಲಿಪ್ಪರ್. ಹೌದು, ಅಲ್ಲೇ ಹೊರಗೆ ಬಿಟ್ಟು ಬಂದೀನಿ. ಹ್ಞೂ ಬಾ, ಹಾಕೊಂಡು ಬಾ, ಹೋಗೋಣ ಬರ್ರಿ ಸದ್ಯಕ್ಕೆ ಹೊರಗೆ. ಅಲ್ಲಿ ಎದ್ರಿಂದ ಓವರ್ ಮಠ ರೀ ಅದು, ನಾಲ ತೋಟದ ಓವರ್ ಮಠ ರೀ ಅದು. ಹಾಂ ಬಾ, ಇಲ್ಲೇ ಬಿಟ್ಟು ನೋಡ್ರಿ ನಾನು. ನಿಂದಿರ ನಿಂದಿರು ನಿಂದಿರು, ಹಂಗೆ ಓಡಾಡ್ಬೇಡ ನೀನ, ಹೋಗತ್ನ್ಯಾಗ ಮಾಡಬಾರ್ದು. ನಮ್ಮ ಮನೆಯೆಲ್ಲ ಆ ಕಡೆ ಸೈಡ್ ಬರ್ತಾವ್ರಿ. ಕೈ ತಾಪಜ್ಜಿ, ನೀ ಕೈ ಬಿಡ್ಬೇಡ ಈಗ, ಏನ ಬರ್ರಿ ಹೋಗೋಣ ಮನೆಗೆ.
तू सोडती.
ಇಲ್ಲಿ ನೋಡ್ರಿ ದಾಳಿಂಬ್ರೆ ಹಣ್ಣು ತೊಗೊಳಕತ್ತೀವಿ ನಾವು. पन्नास रुपयाचं द्या, पावणे किलो. चांगला घातला ना भैया? थोडं मोठा मोठा घाला ते, नको छोटा छोटा. लाल असलेला घाला ते, खा पहिला असलेला काढा ते. चांगला टाका हो भैया. बर बर, गोड आहे ना? नको राहू द्या. ಐವತ್ತು ರೂಪಾಯಿ ಫೋನ್ ಪೇ ಮಾಡ್ತೀನಿ ರೀ ಸದ್ಯಕ್ಕ.
मी धरते.
ನೀ ಹಿಡ್ಕೋತಿ? ಹ್ಞೂ
ते बी ते.
ಎಲ್ಲ ತಗೋತೀನಂತ ನೋಡ್ರಿ. ಇಷ್ಟೇ ನಿಂದ್ರೆ ನಾನು ಫೋನ್ಪೇ ಮಾಡ್ತೀನಿ, ಒಳ್ಳೆ ಹಿಡ್ಕೋತೀನಿ. ಆಲ್ರೆಡಿ ಸದ್ಯಕ್ಕೆ ಮನೆಗೆ ಬಂದ್ವಿ ನೋಡ್ರಿ. ಫುಲ್ ಸುಸ್ತದಂಗೆ ಆಗ್ಬಿಟ್ಟೈತಿ, ಬಟ್ ಆದ್ರೂ ಒಂಥರ ಚೆನ್ನಾಗಂತ ಅನಿಸ್ತೈತಿ. ಅಲ್ಲೆಲ್ಲೇ ಸ್ವಲ್ಪ ದೇವ್ರಿಗದ್ದು ಹೋಗಿ ಬಂದ್ವಲ್ಲ, ಹಾಗಾಗಿ ಅದು ಖುಷಿನೂ ಕೂಡ ಐತಿ. ಹಿಂಗೆ ಒಂಚೂರು ಅಡ್ಡಾಡ್ಕೋತ ಇದ್ರೆ ನನಗೂ ಸ್ವಲ್ಪ ವಾಕ್ ಆದಂಗೂ ಆಗ್ತದೆ. ನಾನು ಹೇಳ್ದಂಗೆ ಮೊದ್ಲಿನ್ಕಿನ್ನ ಇವಾಗ ಒಂಚೂರು ರೊಟೀನ್ ಚೇಂಜ್ ಮಾಡ್ಕೊಂಡೀನಿ. ಸ್ವಲ್ಪ ಈ ಥರ ಆ್ಯಕ್ಟಿವ್ ಆಗಿ ಅಡ್ಡಾಡ್ಕೋತ ಇದ್ರಪ್ಪ ಅಂತಂದ್ರೆ ವೇಟನ್ನು ಕೂಡ ಸ್ವಲ್ಪ ಲಾಸ್ ಆಗ್ಲಿಕ್ಕಂದ್ರೂ ಆ್ಯಕ್ಟಿವ್ ಆಗಿ ಇರ್ಬೋದು. ಈ ಥರ ಮನ್ಯಾಗ ಕೂತು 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 ಈಗ ಏನೇ ಇರಲಕ್ಕ ಸ್ವಲ್ಪ ಏನಾದರೂ ನೋವು ಅಂತಂದ್ರೆ ವೇಟ್ ಲಾಸ್ ಮಾಡಿರಿ, ವೇಟ್ ಲಾಸ್ ಮಾಡಿರಿ ಅಂತ ಹೇಳ್ತಿರ್ತಾರೆ. ಲಾಸ್ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ, ಒಂಚೂರು ಅಡ್ಡಾಡ್ದಷ್ಟು ಚಲೋ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಅಡ್ಡಾಡಕತ್ತೀನಿ ನೋಡ್ರಿ. ರಿಕ್ಷಾಕ್ಕೆ ಹೋದ್ರೆ ಹೋಗತ್ನ್ಯಾಗ ಐವತ್ತು ರೂಪಾಯಿ, ಬರತ್ನ್ಯಾಗ ಐವತ್ತು ರೂಪಾಯಿ ಹೋಗ್ತಿತ್ತು. ನೂರು ರೂಪಾಯಿ ಉಳಿಸಿದ್ನೆ ಅನ್ನೋದು ಖುಷಿ ಐತಿ. ಗಾಡಿ ತೊಗೊಂಡು ಹೋದ್ರೂ ಅದಕ್ಕೆ ಪೆಟ್ರೋಲ್ ಹಾಕ್ಬೇಕಾಗಿತ್ತು. ಇವತ್ತು ಹಾಕೋ ಪೆಟ್ರೋಲ ನಾಳೆಗೆ ಹಾಕ್ಬೋದು, ಒಂದಿನ ಮುಂದಕ್ಕೆ ಹೋಗ್ತೈತೆ ನೋಡ್ರಿ. ಈ ಸದ್ಯಕ್ಕೆ ಎಲ್ಲನೂ ಲೆಕ್ಕ ಹಾಕಿ ಬದುಕುವಂಥ ಒಂದು ಸಿಚುವೇಶನ್ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ನಮ್ಗೆ ಒಂದೊಂದು ರೂಪಾಯಿನೇ ಸದ್ಯಕ್ಕೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗೈತಿ. ಹಾಗಾಗಿ ನಿಮ್ಗೆ ಮನೆ ಯಾರೆಲ್ಲ ಮಾಡಿರಿ ಅವ್ರಿಗೆಲ್ಲ ಗೊತ್ತೇ ಇರ್ತೈತಿ ಯಾವ ಥರ ಇರುತ್ತೆ ಮನೆ ಕಟ್ಟೋ ಹೊತ್ನ್ಯಾಗ, ಎಲ್ಲದಕ್ಕೂ ಲೆಕ್ಕ ಹಾಕುವಂಥ ಒಂದು ಸಿಚುವೇಶನ್ನೇ ಇರ್ತೈತೆ ನೋಡ್ರಿ. ಅದಕ್ಕಂತೇಳಿ ಮತ್ತು ಹಂಗೆ ಮೊಸರು ತೊಗೊಂಡೆ ಹದಿನೈದು ರೂಪಾಯಿ ಕೊಟ್ಟು. ಆಮೇಲೆ ಬರತ್ನ್ಯಾಗ ಪಿಲ್ಲು ದಾಳಂಬ್ರಿ ಬೇಡಿದ್ದೀನಿ ರೀ. ಹಾಗಾಗಿ ಮತ್ತು ರಿಕ್ಷಾಕ್ಕೆ ಹೋದ್ರೆ ಬರೀ ಹಾಗೆ ಹಾಳಾಗೋಗ್ಬಿಡ್ತೈತೆ. ನಡ್ಕೊತನೂ ಬಂದೀವಿ ತಂದ್ರೆ ಮಕ್ಳಿಗೆ ಹೊಟ್ಟೆಗಾರ ಆಗ್ತದಲ್ಲ ಬಿಡು, ಖುಷಿ ಆಗತ್ತೆ ಅವನಿಗೆ. ನಾವು ಹಣ್ಣು ಹಂಪ್ಲ ತರೋದು ಭಾಳ ಅಂದ್ರೆ ಭಾಳ ಕಡಿಮೆ ರೀ. ಮನೆಗೇನು ಮಾಡ್ತೀವಿ ಅಡುಗೆನ ಅದನ್ನ ಆರೋಗ್ಯವಾಗಿರುವಂಥ ಅಡುಗೆಗಳ್ನ ಮಾಡಿ ಊಟ ಮಾಡೋದು ಜಾಸ್ತಿ. ಹಣ್ಣು ಹಂಪ್ಲ ಅಂತ್ರೂ ಸ್ವಲ್ಪ ಕಡಿಮೆನೇ ಇರೋದು ರೇರ್. ನಾವು ಅಷ್ಟು ಅದಕ್ಕೆ ಅಪೇಪಿನಿಲ್ಲ ಏನಿಲ್ಲ. ಹಾಗಾಗಿ ಸ್ವಲ್ಪ ಅದೇ ದುಡ್ಡಿನಾಗನೇ ಮಗನಿಗೆ ಅದು ದಾಳಿಂಬ್ರೆ ತೊಗೊಂಡೀನಿ ರೀ. ಬಂದು ಗುಟ್ಟೆನ ಅವನಿಗೆ ಪುರ್ಸತಿನೇ ಇರಲಿಲ್ಲ ರೀ. ತಾನೇ ಎಲ್ಲ ಮತ್ತು ಅದು ಓಪನ್ ಇದ್ದಿದ್ದು ತೊಗೊಂಡ್ವಲ್ಲ, ಎಲ್ಲ ತಾನೇ ಅಷ್ಟು ಸುಲ್ಕೊಂಡು ಕುಂತಿದ್ದ. ಮತ್ತು ಅವನ್ನೆಲ್ಲ ತೊಳೆದು ಕೊಟ್ಟೆ ನಾನು. ಅರ್ಬಿ ಎಲ್ಲ ಒಳಗೆ ಹಾಕೋಗಿದ್ದೀನಿ ರೀ ಫ್ರೆಂಡ್ಸ. ಮತ್ತೆ ಬರೋಣ ಎಲ್ಲ ಹೊರಗೆ ಹಾಕೀನಿ. ಬಂದು ನೋಡ್ರಿ ಮಗಳೂ ಆಲ್ರೆಡಿ. ಹ್ಞೂ ಹ್ಞೂ ನಾವು ಹೋಗಿ ಬಂದ್ವಿ, ನಡ್ಕೋತ ನಡ್ಕೋತ ಬಂದ್ವಿ.
ಗಾಡಿ
ಗಾಡಿನೇ ಪೆಟ್ರೋಲ್ ನೇಮ್ ಗಾಡಿ ಮೇಲೆ.
ಚಲ್ ಮಮ್ಮಿ ಅದು
ಹಾಂ ಈಗೇನಿಲ್ಲ, ಅವ್ರು ಯಾರೂ ಬಂದಿಲ್ಲ ಈಗ ಅಲ್ಲಿ. ಫರ್ನಿಚರ್ ಮಾಡೋರು ಇಲ್ಲ, ಯಾರೂ ಇಲ್ಲ. ನಾಳೆಗೆ ನಾಳೆಗೆ ಸಂಜೆ ಮಾಡಿ ಹೋಗೋಣ ಬೇಕಾರೆ. ಹಾಂ ನೀ ಬರೋಣ ಗಾಡಿ ತೊಗೊಂಡು ಹೋಗೋ. ಈಗ ಈಗ ಅದನ್ನೆಲ್ಲ ಕಳಿ ಕೆಕೆಲ್ ಮುಖ ತಕ್ಕೋ ಅಭ್ಯಾಸ ಮಾಡ್ಕೊಂಡು ಕುಂದ್ರಿ ಈಗ. ಹಾಂ ಅವು ದಾಳಿಂಬ್ರೆ ತಿನ್ನು ಒಂಚೂರು.
ಪಪ್ಪ ಹ್ಮ್ ಪಪ್ಪಿ
ಪಪ್ಪಿಗೆ ಯಾವಾಗ ಬರ್ತಾರೆ? ರಾತ್ರಿನೇ ಬರ್ತಾರೆ ಈಗ ಪಪ್ಪಿ.
ಗಾವಲ್ ಗೆಲ್ಲತೀನಿ.
ಸಾಕ್ಸ್ ಹಾಕೋಕ್ರ ಬೂಟ್ನ್ಯಾಗ ಹಾಕಿಡು.
ही दी दी ती सातला येतात म्हणते मी पप्पी.
ಡ್ರೆಸ್ ಕಳಿ, ಡ್ರೆಸ್ ಚೇಂಜ್ ಮಾಡು, ಕೈಕಾಲು ಮಾರಿ ತಕ್ಕೋ. ಯಾರು? ಹ್ಞೂ ರಾತ್ರಿನೇ
साठ ए तिने डी मार्टला नाही घेऊन जाते ती उल्लू बनवलेत.
ರಾತ್ರಿನೇ ಬರ್ತಾರೆ ಈಗ ಪಪ್ಪ.
दीदी उल्लू बनवले तर म्हणजे सात आठला का दीदी? पप्पा उल्लू बनवलेत नाही घेऊन जात.
ನನ್ಗೆ ಅಷ್ಟೇ ಹೇಳ್ಯಾರ ರಾತ್ರಿ ಬರ್ತೀನಿ ಅಂತೇಳಿ, ಟೈಮಿಂಗ್ ಹೇಳಿಲ್ಲ ಪಪ್ಪ.
दीदी आपण दहाला आले की बी सोडायचं नाही, घेऊन जा म्हणून.
ಇರ್ಲಿ ಫ್ರೆಶ್ ಆಗಿ. ಹುಡುಗರು ಬುದ್ಧಿ ಅಂತಾರಲ್ರಿ, ಎಲ್ಲ ಮಾಡಿಕೊಡತನ ಪುರ್ಸತ್ತಿನೇ ಇಲ್ಲ. ಈಕಿನೂ ಬಂದಾಳ ಸಾಲೇಲಿ ಅಂತ ತಗೊಂಡ್ ಚಂದಾಗಿ ಬಿಡಿಸವನ್ನ. ಬಿಡಿಸ್ತೀರೇನು ಕೊಡ್ಲೆ ಬಿಡಿಸಿ.
तू भी ये
ಅವು ಏಸದ ಹಾಂ
तूच राजा आहे का? तूच राजा आहे का? आम्ही सोडाव का?
ಬಾ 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 ಬಾ. ನೋಡಿದ್ರಿ ಫ್ರೆಂಡ್ಸ್, ಕೇಳಿದ್ರೇನ ನೀ ರಾತ್ರಿ ಅದೇನೋ ನಾವ ಸುಲಿಬೇಕನ ಅಂತ. ಎಷ್ಟು ಶಾಣೆ ಅದಾರ ನೋಡ್ರಿ ಮಕ್ಳಿಗೆ ಸದ್ಯಕ್ಕೆ. ಮೊದಲ ಸುಲಿರಿ, ನಾ ಸ್ವಚ್ಛಗೆ ತೊಳೆದು ಕೊಡ್ತೀನಿ ಅವನ್ನ.
ए बेटा
ಸುಲಿ ಸುಲಿದ್ರಾಗ ಗ್ಲುಮ್ ಸಹ ಮಾಡ್ಯಾರ ನೋಡ್ರಿ.
तुला भी देतो,
ಕೋನನ್ಲೆ ಯಾರು ತಂದಾರ ಅವನ್ನ?
तुला भी देतो तू आम्ही तुला भी देतो आम्ही
ನಾನು ಕೊಡಾಕತ್ತಿ, ಯಾರು ತಂದಾರ ಅವನ್ನ?
तू
ಮತ್ತ ಹಂಗ ಇಚ್ಚಿಗ್ಬೇಡು ಪಿಲ್ಯ, ಹಂಗ ಇಚ್ಚಿಗ್ಬೇಡು, ಹೊಲಸಾತಾವ ಹಂಗತ್ತೆ ಮಾಡಬೇಡ.
तुला भी देतो, तुला भी देतो. आम्ही काय भिकार होत नाहीये
ಅವರಿಗೊಂದು ಕ್ರಿಯೇಟಿವಿಟಿ ಆದಂಗೆ ಆಗತ್ರಿ.
मम्मी.
ಹ್ಞೂ
तुला भी देतो, आम्ही काय भिकार होत नाहीये सगळं खायला.
ಹಾಂ ಬಾ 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 ಲೇ ಲೋಪರ್, ಏನಿದು?
हम्म
ನಿನಗೂ ಕೊಡ್ತೀನಿ, ನಾವೇನು ಬಿಕರ್ ಚೋಟಿಲ್ಲ ಅಂತ ನೋಡ್ರಿ. ಎಷ್ಟು ಮಾತು ಕಲಿಯಾಕತ್ತಾನ ಈಗ ಪಿಲ್ಯ. ಹಂಗ ಗಜ್ಜ ಹಾಕ್ತೀನಿ ಹಿಂಗ ಕಾರ್ಟೆ. ಹಂಗ ಅನ್ಬಾರ್ದು,
तुझे
ಹಂಗ ಅನ್ಬಾರ್ದು ಅಂದೆ ಪಿಲ್ಲು ಅಂತೆ.
हम्म हम्म
ನೀನೇ ಮಂಗತೆ ಮೊಬೈಲ್ ಕಟ್ ಮಾಡ್ತೀನಿ, ಏಡ್ತಿದ್ದೀನಿ ಈಗ.
हम्म
ಮೊಬೈಲ್ ಕ್ಯಾಮ್ರಾ ಆನ್ ಮಾಡಿದ್ರೆ ಒಂದೊಂದು ಸೋಗು ಬರ್ತಾವ್ರಿ ಮಕ್ಕಳು. ಹಿಂಗೇನು ಹೇಳ್ತೀನಿ, ಹಂಗೆ ಅನ್ಬಾರ್ದಪ್ಪ, ಇನ್ನೊಮ್ಮೆ ಬಿಕರ್ ಚೋಟ್ ಅಂತೇಳಿ.
ಯಾಕ ಮಮ್ಮಿ? ಹ್ಮ್
ಹಾಂ ದಾಳಂಬ್ರಿ ಹಣ್ಣಿನಂಗೆ ಹಲದ ನೋಡ್ರಿ ನಮ್ಮ ಪಿಲ್ಲುನು. ಅವು ಬೊಟ್ಟುಗಳ್ನ ಅದನ್ನೆಲ್ಲ ತಿಂದಾದ್ಮ್ಯಾಗ ಈ ಕಡೆ ಬಿಡ್ತೀರಾ ಸೈಡಿಗೆ ನೋಡ್ರಿ. ಎಷ್ಟು ಮಾತಾಡ್ತಾನ, ಎಷ್ಟು ಮಾತು ಕಲ್ತಾನ ಅಂದ್ರೆ ನಮ್ಮ ಪಿಲ್ಲೆ ಸದ್ಯಕ್ಕೆ ಅದು ಹೇಳಕನ ನಾವು ಅಲ್ಲಿ ಅಷ್ಟು ಮಾತಾಡ್ತಾನ್ರಿ. ಅವ್ರ ಅಕ್ಕಗೂ ಅಷ್ಟ ಚುಡಾಯಿಸ್ತಾನ. ಮೊದಲು ಸುಲೀರಿ, ಈಗ ಅವ್ರಿಗೆ ಅದು ಒಂಥರ ಖುಷಿ ಆಗ್ಬಿಟ್ಟೈತೆ ಸುಲ್ಯಾಕ. ನೀನು ಬಾ ಅಂತಕಿ ಅಂತಾಳ, ಕುತ್ಕೊಂಡು ನೋಡಕತ್ತೀನಿ ನಾನು. ನಾವು ಮೊದಲು ಮಸ್ತ್ ತಿಂತಿದ್ದೀವಿ ರೀ, ಸುಲಿದ್ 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 ಸುಲ ಸುಲಿಯೋದ ಒಂದು ಖುಷಿ ಐತಿ ನಮ್ಗಂತ್ರು.
छोटा होता ना,
ಬಟ್ ಈಗೆಲ್ಲ ಬ್ಯಾಸ್ರಾಗೈತಿ ಈಗ.
छोटा होता माझ्यावर होता ना का मम्मी?
ಸ್ವಲ್ಪ ಅಡ್ಡಾಗ್ಬೇಕಂತ ಅನ್ಕೊಳತ್ತೀನಿ, ಫುಲ್ ಬೆನ್ನು ನೋವು ಬರಾಕತ್ತದ.
कोण कोण दोस्त होते तुझे
ಹ್ಞೂ ಕಾಲಾರ್ದಂಗೆ ಆತವು. ಸಂಜೆಗೈತ್ರಿ ಈಗ ಆಲ್ರೆಡಿ. ಮತ್ತೆ ಮುಕ್ಕೊಂಡೆ ಅಂದ್ರೆ
मम्मी? कोण कोण होते.
ಸಗಳ ಹೋತ. ನೀ ಜಿಗಿ ಜಿಗಿ ನನ್ನ ಮೈಗೆ ಕೈಗೆ ಹಚ್ಬಿಡಪ್ಪ ನೀನು. ಓಕೆ, ಮತ್ತೆ ಸಿಗೋಣ. ಹೊಟ್ಟೆ ಹಸಿವು ಆಗೈತೆ ನೋಡ್ರಿ, ಅದಕ್ಕಂತೇಳಿ ಎರಡು ಸಜ್ಜಿ ರೊಟ್ಟಿ ತೊಗೊಂಡಿನಿ, ಮೊಸರು ತೊಗೊಂಬಂದಿದ್ದು ನೋಡ್ರಿ. ಹಂಗೆ ಶೇಂಗಾ ಹಿಂಡಿ ಐತಿ, ಶೇಂಗಾ ಹಿಂಡಿ, ಮೊಸರು, ಸಜ್ಜಿ ರೊಟ್ಟಿ ಯಾರಿಗೆಲ್ಲ ಇಷ್ಟ ಆಗುತ್ತಾ ಈ ಥರ ಜವಾರಿ ಊಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಹುಡುಗರಿಗೆ ಉಂಡ್ರು ಒಂದೊಂದು ರೊಟ್ಟಿ ಮೊಸರು ಅಂದ್ರೆ ಒಲ್ಲೆ ಅಂದ್ರೆ ಅವರು. ನಾನು ಈಗ ಊಟ ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ, ಹಸಿವು ಆಗ್ಬಿದ್ದಂಗೆ ಆಗ್ಬಿಟ್ಟೈತಿ. ಅವರೆಲ್ಲ ಬರೀ ದಾಳಿಂಬ್ರಿನ ತಿಂದರು ಅವರು. ಸೊ ಊಟ ಮಾಡೋಣ ಬರ್ರಿ ಎಲ್ಲರೂ. ಹ್ಞೂ ಹಿಡಿ ಪಿಲ್ಲು ಅಂತೂ ಊಟ ಮಾಡ್ತಾನಂತ್ರಿ ಅವ. ಸರಿ, ಹಂಗೆ ಮೊಬೈಲ್ ಹಂಗೆ ಮಾಡಬಾರ್ದು, ಹಿಂದಕ್ಕೆ ಸರಿ. ಆಕಿ ಹೋಮ್ವರ್ಕ್ ಮಾಡ್ಕೊತ ಕೂತಾಳ್ರಿ, ಡ್ರೆಸ್ ಚೇಂಜ್ ಮಾಡಿ. ಇವಂದು ಈ ಸದ್ದ ಅಭ್ಯಾಸ ತೊಗೋಬೇಕ್ರಿ ಫ್ರೆಂಡ್ಸ. ಅವ್ರದ್ದು ಅಭ್ಯಾಸ ಮುಗಿಯತನ ನಮ್ಮ ಕೆಲಸ ಆದಂಗೆ ಆಗಲ್ಲ ನೋಡ್ರಿ. ಅವ್ರದ್ದು ಅಭ್ಯಾಸ ಮುಗಿತ ನಾವು ದೊಡ್ಡ ಗುಡ್ಡ ಇಳಿಸ್ದಂಗೆ ನಮಗಂತೂ ಪೇರೆಂಟ್ಸಿಗೆ, ಹೌದಿಲ್ರಿ? ಅದ್ರಾಗಂತೂ ಹೌಸ್ ವೈಫ್ಗಳಿಗಂತೂ ದೊಡ್ಡ ತಲೆನೋವು ನೋಡ್ರಿ ಸದ್ಯಕ್ಕೆ ಅಭ್ಯಾಸ ಮಾಡ್ಸೋದು. ಗಾಳ ಅಂಕರ್ ಮಸ್ತ್ ಕುಂತೈತಿ. ಇಂಥ ವಾತಾವರಣದಾಗ ಹಿಂಗೆ ಊಟ ನನ್ಗೆ ಭಾಳ ಇಷ್ಟ ಆಗ್ತದ್ರಿ ಮಾಡಾಕ. ಇನ್ನೊಬ್ರು ಯಾರೇ ಇರ್ಬೇಕು ಜೋಡಿಗೆ, ಇನ್ನೊಬ್ರು ಜೋಡಿಗಿದ್ರ ಖುಷಿ ಅನ್ಸುತ್ತ, ಒಂದ್ ರೊಟ್ಟಿ ಹೆಚ್ಚಿಗೆ ಹೋಗುತ್ತ.
हम्म
ಕೊಳ ಏನಂತ ಬಾ ಲಚ್ ಲಚ್ ಮಾಡಬೇಡ.
हम्म.
ಖುಷಿ ಐತಿ. ಇದಕ್ಕಿನ್ನ ಪಚ್ಚಡಿ ಇದ್ರು ಭಾರಿ ಮಸ್ತ್ ಆಗತ್ರಿ. ಉಳ್ಳಾಗಡ್ಡಿ, ಟಮಾಟಿ, ಸೌತೆಕಾಯಿ, ಗಜ್ರಿ,
भाकरी भाकरी.
ಮಸಾಲೆ, ಖಾರ, ಚಟ್ನಿ. ಎಟ್ಟು ಕೈ ಅದ ನೋಡ್ರಿ ಹುಡುಗರು. ಅವಾಗ ಊಟ ಮಾಡ್ತೀರೇನೋ ಹಚ್ಕೊಳ್ಳೇನಂದ್ರ ಒಲ್ಲೆ ಅಂತ. ಈಗ ಅವ್ ತಿನ್ನಕತ್ತಿದ್ ನೋಡಿ, ಆಕಿನೂ ತಿನ್ನಕತ್ತ.
मम्मी
ಹಿಡಿ ಏನಂತ
मला बी खाऊन दे मम्मी, मला बी वाढून दे ग.
ಹೋರಿ ಇಬ್ರು ಒಂದೊಂದು ರೊಟ್ಟಿ ಮೊಸರು ಚಟ್ನಿ ಹಾಕೋರಿ. ಹಿಂಗ್ ಹೋರಿ ತಮ್ಮ
ए मला बी वाढ.
ಹೋರಿ, ಜಗಳ ಮಾಡ್ಬೇಡ್ರಿ. ಹೊರಗ ಕೂತೀನ್ರಿ ಇಲ್ಲೇ ನಾನು ಒಂದು ಸ್ವಲ್ಪ ಅಡ್ಡಾಗಿದ್ದೆ ನೋಡ್ರಿ ಫ್ರೆಂಡ್ಸ. ನನ್ನ ಮಗಳು ಇಲ್ಲೇ ಚಹಾ ಮಾಡಿಕೊಟ್ಟಾಳ್ರಿ, ಮಸ್ತಾಗಿ ಗರಂ ಗರಂ ಚಹಾ ಮಾಡಿಕೊಟ್ಟಾಳ. ಬರ್ರಿ ಕುಡಿಯೋಣ. ಕಮೆಂಟ್ಸಿಗೆ ರಿಪ್ಲೈ ಕೊಡೋದಿತ್ತು, ಶಾರ್ಟ್ಸ್ ವೀಡಿಯೋಗಳ್ನ ಪಬ್ಲಿಷ್ ಕೊಡೋದಿತ್ತು, ಅದಷ್ಟು ಕೆಲಸ ಮಾಡಿದೆ. ಹೊಸ ಚಾನಲ್ದಾಗ ಸ್ವಲ್ಪ ಕೆಲಸ ಇತ್ತು, ಆ ಕೆಲಸನೂ ಮಾಡಿದೆ. ಅದೆಲ್ಲ ಮಾಡೋಸೊತ್ತಿಗೆ ಲೇಟ್ ಆಗಿಬಿಡ್ತು. ಟೈಮ್ ಇವಾಗ ಪೌಣೆ ಎಂಟು ಗಂಟೆ ಆಗೈತಿ. ಸ್ವಲ್ಪ ಆದ್ರೆ ಚಹಾ ಕುಡಿಲಿಕ್ಕೆ ಸಮಾಧಾನ ಆಗಂಗಿಲ್ಲ. ಎಲ್ಲ ಕೆಲಸ ಮಾಡಿ ಒಂಚೂರು ಈಗ ರಿಲ್ಯಾಕ್ಸ್ ಆದಂಗೆ ಆಯ್ತು ನೋಡ್ರಿ ಮೈಂಡ. ಮೊಬೈಲ್ದಾಗ ಚಾರ್ಜ್ ಬೇರೆ ಇಲ್ಲ, ಚಾರ್ಜಿಂಗ್ ಒಂದು ಹಾಕ್ಬೇಕಾ. ಸೊ ಇವಾಗ ಏನೈತಿ, ಯಾಕಂದ್ರೆ ಚಂತನ ಅಲ್ಲೇ ಇದ್ದಿ ನೋಡ್ರಿ ಮನೆ ಕಡೆದೊಳಗೆ. ಅವತ್ತು ಭಾಳ ಲೇಟ್ ಆಯಿತು, ಹೋಗಿದ್ದ ಕೆಲಸನೂ ಆಗಲಿಲ್ಲ. ಫುಲ್ ಬೇಜಾರು ಬೇಜಾರು ಅನ್ನಂಗೆ ಅನ್ಸಕತ್ ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ. ಇವಾಗ ಮನೆದೆಲ್ಲ ಕೆಲಸ ಆಗಿ ನಾವು ಆ ಮನೆಗೆ ಹೋಗೋವರೆಗೂ ಕೂಡ ನಾವು ಈ ಥರ ಸ್ವಲ್ಪ ಸುಸ್ತಾಗೋದು ಹೋಗೋದು ಬರೋದು ಇದ್ದೇ ಇರ್ತೈತೆ ನೋಡಿರಿ ಫ್ರೆಂಡ್ಸ್. ಅಲ್ಲಿ ಹೋಗಿ ಅಲ್ಲಿ ರೂಟೀನ್ ಬೀಳೋವರೆಗೂ ಈ ಥರ ಇರೋದನ್ನೇ. ಸೊ ಪರವಾಗಿಲ್ಲ. ಈಗ ಚಹಾ ಕುಡಿಯೋಣ ಬರ್ರಿ ಫ್ರೆಂಡ್ಸ. ಸ್ವಲ್ಪ ಚಹಾ ಕುಡಿತೀನಿ. ಆ ಗ್ಯಾಪ್ನೊಳಗೆ ಒಂದು ಸ್ವಲ್ಪ ಮೊಬೈಲ್ ಚಾರ್ಜನ್ನು ಕೂಡ ಹಾಕ್ತೀನಿ. ಸೋಲಾರ್ ಬಲ್ ಐತಂತ ತಗೋ ಹೋಗು. ನೋಡ್ರಿ, ನಾನು ಈ ಸದ್ಯಕ್ಕೆ ನೈಟ್ ಊಟಕ್ಕೆ ಚಿತ್ರಾನ್ನ ಮಾಡಿ ನೋಡ್ರಿ. ಅವ ಎಷ್ಟು ಚಂದ ಹಿಡ್ದೈತೆ ನೋಡ್ರಿ ಅದು. ಸದ್ಯಕ್ಕೆ ಗ್ಯಾಸನ್ನು ಬಂದ್ ಮಾಡ್ದೇನೆ ರೀ. ಮೂರು ಚಿಟ್ಟಿ ಅದು ಫ್ರೆಂಡ್ಸ. ಬರೀ ಒಗ್ಗರಣೆನ ಅಷ್ಟೇ ಮಾಡೇನಿ ರೀ. ಉಳ್ಳಾಗಡ್ಡಿ, ಟಮಾಟಿ, ಬಟಾಟಿ ಹಾಕಿ ಒಂದು ಸ್ವಲ್ಪ ಮಸಾಲೆ, ಖಾರ, ಲಿಂಬೆಹಣ್ಣಿನ ರಸ ಹಾಕಿ ಅಷ್ಟೇ ಸಿಂಪಲ್ಲಾಗಿ ಚಿತ್ರಾನ್ನ ಮಾಡೇನಿ ರೀ. ಸ್ವಲ್ಪ ಮೆತ್ತಗೆ. ಯಜಮಾನ್ರು ಏನೈತಿ ಜಾಸ್ತಿ ಊಟ ಇಲ್ಲ, ಬರೀ ಅನ್ನ ಅಷ್ಟೇ ಉಣ್ತೀನಿ, ಆದ್ರೆ ಉಂಡ್ರು ಉಂಡೆ ಇರ್ಲಿಕ್ಕಿಲ್ಲ ಅಂತ ಹೇಳ್ಯಾರ. ಹಂಗಾಗಿ ಮತ್ತು ಈಗೇನು ಬೇರೆ ಮಾಡ್ಕೊತ ಕುಂದಿರಲಿ, ನನಗೂ ಸುಸ್ತದಂಗೆ ಆಕತ್ತದ್ರಿ ಅದಕ್ಕಂತೇಳಿ. ಏ ಗುಂಡಪ್ಪ, ಗುಂಡಪ್ಪಂದು ಕಾರ್ಬಾರ್ ಇಟ್ಟತನ ಕೇಳಬೇಡ್ರಿ ನೀವು, ಅಷ್ಟು ಕಾರ್ಬಾರ್ ಮಾಡ್ಯಾನ್ರಿ ನಮ್ಮ ಗುಂಡಪ್ಪ. ಈಗ ಹೆಂಗೆ ಟುಕ್ ಬಡ್ದು ಮುಕ್ಕೋತ ನೋಡ್ರಿ. ಈ ಥರ ಕ್ವಾಲಿಟಿ ಭಾಳ ಅದಾವ ನಮ್ಮ ಗುಂಡಪ್ಪನ ಬಲ್ಲಿ. ಪಿಲ್ಲೆ ಪಪ್ಪ ಐಸ್ ಕ್ರೀಮ್ ತಂದ್ರು ನೋಡಲ್ಲಿ. ಏ ಪಿಲ್ಲು, ಹಾಂ ನೋಡಿದ್ರಿ? ಈ ಥರದ್ದು ಏನಂತೀರಿ ಕ್ವಾಲಿಟಿಗಳು ಭಾಳಷ್ಟು ಗುಣಗಳ ಮೈಯಾಗ ಭಾಳ ಕೈ ಅದಾವ್ರಿ ಪಿಲ್ಲೆನು. ಈಗ ಊಟ ಮಾಡಿಸ್ತೀನಿ, ಕುಕ್ಕರ್ ಸಿಟಿ ಬಿಡ್ತ್ರಿ, ಈಗ ಊಟ ಮಾಡಿಸ್ತೀನಿ ಅಂತೇಳಿ ಈಗ ಆ ಥರ ನಾಟಕ ಮಾಡತ್ತಾನ. ಐಸ್ ಕ್ರೀಮ್ ಅನ್ನನೇ ಹೆಂಗೆ ಮಾಡ್ದೆ ನೋಡ್ರಿ ಪಾಪ. ನಾಳೆಗಾರ ನಾಡ್ದಾರ ತರ್ಸ್ಕೊಡ್ತೀನಿ ರೀ ಐಸ್ ಕ್ರೀಮ. ಆ್ಯಕ್ಚುಲಿ ಥಂಡ್ಯಾಗ ತಿನ್ಬೇಕಂತ ಐಸ್ ಕ್ರೀಮ್, ಬಾಡಿ ಭಾಳ ಹೀಟಾಗಿರ್ತದಂತ, ತಣ್ಣಗೆ ಥಂಡ್ಯಾಗ ತಿನ್ಬೇಕಂತ. ನಾವೇನು ಮಾಡ್ತೀವಿ, ನೀರು ಜಾಸ್ತಿ ಕುಡಿಯಲ್ಲ. ಈ ತಣ್ಣಗೈತಿ, ಈ ಇದ್ರೊಳಗೆ ಬಾಯಾರಿಕೆ ಸ್ವಲ್ಪ ಕಡಿಮೆನೇ ಆದಂಗೆ ಆದ್ರೂ ಬಾತ್ರೂಮ್ ಅದು ಹೋಗೋಕೆ ಆಗಂಗಿಲ್ಲ ಅಂತೇಳಿ ನೀರು ಕಡಿಮೆನೇ ಕುಡಿಯೋದು ಜಾಸ್ತಿ. ಹಾಗಾಗಿ ಈ ವಾತಾವರಣದೊಳಗೆ ದೇಹ ಭಾಳ ಉಷ್ಣತೆಯಿಂದ ಕೂಡಿರ್ತದಂತ್ರಿ. ಹಾಗಾಗಿ ಜಾಸ್ತಿ ತಂಪು ಕುಡಿಬೇಕಂತ ಹೇಳ್ತಾರೆ. ಕೆಲವರಿಗೆ ಅದು ಪಟಕನ ಶೀತ ಆಗ್ಬಿಡ್ತೈತಿ. ಆ ಕಾರಣಕ್ಕಾಗಿ ಇದ್ರೊಳಗೆ ಈ ಸೀಸನ್ದೊಳಗೆ ಯಾರು ಕೋಲ್ಡ್ ಕುಡಿಯೋದಕ್ಕೆ ಬಿಡೋದಿಲ್ಲ. ಅದ್ರ ಮಕ್ಳಿಗಂತೂ ಮೊದ್ಲ ಮಾತು ಬಿಡೋದಿಲ್ಲ. ಬಟ್ ನಾಳೆಗೆ ಸಾಲಿಂತ ಬಂದು ಗುಟ್ಟೆನ ಪಿಲ್ಲುಗ ಐಸ್ ಕ್ರೀಮ್ ಕೊಡಿಸ್ತೀನಿ. ಪಿಲ್ಲು, ಏ ಡಿಮ್ಯಾ ನೋಡ್ರಿ ಹೆಂಗೆ ಮುಕ್ಕೊಂಡಾನ. ಇನ್ನೇನ್ರಿ ಮತ್ತು ಇದ್ರೊಳಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೂ ಏನೂ ಇಲ್ಲ. ಹೆಂಗೆ ಅನ್ಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗೋಣ. ಎರಡು ಪಾರ್ಟ್ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ. ಆಗಲೇ ವಿಡಿಯೋ ಎಡಿಟಿಂಗ್ ಮಾಡೋಕೆ ಹೋದೆ, ಸ್ವಲ್ಪ ಲೆಂತಿ ಆಯಿತು. ಹಾಗಾಗಿ ಮತ್ತು ಎರಡು ವಿಡಿಯೋ ಮಾಡಿ ಹಾಕಿದ್ರೆ ಆಯ್ತು ಅಂತೇಳಿ ಎರಡು ಪಾರ್ಟ್ ಮಾಡಿರ್ತೀನಿ. ದಯವಿಟ್ಟು ನೋಡಿರಿ, ಸಪೋರ್ಟ್ ಮಾಡಿರಿ. ಬಾಯ್.